Agni, forever on fire.
57ನೇ CCH ಕೋರ್ಟ್ನಲ್ಲಿ ದರ್ಶನ್ ಪರ CV Nagesh ಪ್ರಬಲವಾದಂಥ ವಾದವನ್ನು ಮಂಡಿಸ್ತಾ ಇದ್ದಾರೆ. ನಿನ್ನೆ ಕೂಡ ಅಷ್ಟೇ ನಾವು ಗಮನಿಸಿದ್ವಿ, ಏನೆಲ್ಲ ಕೆಲವೊಂದಿಷ್ಟು ಅಂಶಗಳನ್ನು ಅಲ್ಲಿ ನ್ಯಾಯಾಧೀಶರ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಮಾಡಿದ್ರು ಅಂತ ಹೇಳಿ. ಬಟ್ ಸೇಮ್ ಟು ಇವತ್ತು ನೋಡ್ತಾ ಇದ್ದೀವಿ. ಸದ್ಯಕ್ಕೆ ಇದು ಮಿಲಿಯನ್ ಡಾಲರ್ ಪ್ರಶ್ನೆ ಅಂತ ಕೇಳಿದ್ದಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆ ಯಾಕೆ ವಿಳಂಬ ಆಯಿತು ಅಂತ. ಇನ್ನು PSI Vinay mobile ಯಾಕೆ ರಿಟ್ರೀವ್ ಮಾಡಿಲ್ಲ? ನೋಡಿ, PSI Vinay ಅವರಿಗೆ ಕಾಲ್ ಹೋಗಿತ್ತು ಅನ್ನೋದು ಪ್ರದೋಷ್ ಕಡೆಯಿಂದ. ವೈಜ್ಞಾನಿಕವಾಗಿ ತನಿಖೆ ಮಾಡುವಾಗ ನಿಯಮ ಉಲ್ಲಂಘನೆ ಆಗಿದೆ, CCTV ದೃಶ್ಯಗಳ ಸಾಕ್ಷ್ಯನಾಶಕ್ಕೆ ಯತ್ನಿಸಲಾಗುತ್ತೆ ಅನ್ನುವಂಥ ವಾದವನ್ನ ಮಂಡಿಸಿದ್ದಾರೆ CV Nagesh. ಶೆಡ್ಗಳ ಕೊಠಡಿ ಹಾಲ್ನಲ್ಲಿ ರಕ್ತದ ಕಲೆಗಳಿವೆ ಅಂತ ಹೇಳಿದ್ದಾರೆ. ವಿಡಿಯೋ ಬಗ್ಗೆ FSLನಲ್ಲಿ ವರದಿ ಆಗಿಲ್ಲ. ನೋಡಿ, ಯಾವ ವಿಡಿಯೋದ ಬಗ್ಗೆ ಕೂಡ ಅಲ್ಲಿ FSLನಲ್ಲಿ ವರದಿ ಆಗಿಲ್ಲ. ನೋಡಿ, ಸದ್ಯಕ್ಕೆ ಇದೇ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ ಅಂತೇಳಿ CV Nagesh ಅವರ ವಾದದಲ್ಲಿರುವಂಥ ಅಂಶಗಳನ್ನ ನೀವು ನೋಡ್ತಾ ಇದ್ದೀರಿ. ಫಸ್ಟ್ ಒನ್, ಇಲ್ಲಿ ಈ CCTVಗೆ ಸಂಬಂಧಪಟ್ಟಂತೆ DVR ಏನೋ ರಿಟ್ರೀವ್ ಆಗಿದೆಯಲ್ವಾ, ಅದಕ್ಕೆ ಸಂಬಂಧಪಟ್ಟಂಗೆ ಟೆಕ್ನಿಕಲ್ ಸಾಕ್ಷ್ಯಗಳೇನಿದ್ದಲ್ವಾ, ಸಾಂದರ್ಭಿಕ ಸಾಕ್ಷ್ಯಗಳೇನಿದ್ವು, ಸ್ವಇಚ್ಛಾ ಹೇಳಿಕೆಗಳು, ಇವೆಲ್ಲವನ್ನು ಕೂಡ ಕ್ರೋಢೀಕರಿಸಿ ಅವರು ಒಂದು ರೀತಿ ತನಿಖೆ ಯಾವ ಆಯಾಮದಲ್ಲಿ ಸಾಗಿದೆ ಅಂದರೆ ತನಿಖೆಯ ಬಗ್ಗೆನೇ ಒಂದು ರೀತಿ ಪ್ರಶ್ನೆಯನ್ನು ಎತ್ತಾ ಇದ್ದಾರೆ CV Nagesh ಅವರು. ಅಂದರೆ ಈಗ ಸಾಕ್ಷಿಗಳೇನಿದಾವಲ್ಲ ಅದ್ರ ಬಗ್ಗೆನೇ ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ವಿನಯ್ ಮೊಬೈಲ್ ಯಾಕೆ ರಿಟ್ರೀವ್ ಮಾಡಿಲ್ಲ? ನಿನ್ನೆ ಹೇಳಿದ್ರು ಅವರು, ಪ್ರದೋಷ್ ಕಡೆಯಿಂದ ಸಬ್ ಇನ್ಸ್ಪೆಕ್ಟ್ರು ವಿನಯ್ಗೆ ಕಾಲ್ ಹೋಗಿತ್ತು, ವಾಟ್ಸಪ್ ಕಾಲ್ ಹೋಗಿತ್ತು. ಪ್ರದೋಷ್ ಹೇಳ್ತಾನೆ ಆವಾಗ ಹೀಗೆ ಜಗಳ ಆಯಿತು ರಘು ಆ್ಯಂಡ್ ಟೀಮಿಂದ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ, ಅದನ್ನು ಕೊಲೆ ಮಾಡಿದ್ದು ದರ್ಶನ್ ಅಭಿಮಾನಿಗಳು ಅಂತ ಈ ರೀತಿಯಾಗಿ ಹೇಳಿದ್ದಾನೆ ಅಂತೇಳಿ ಸ್ವತಃ ನಾಗೇಶ್ ಅವರೇ ನಿನ್ನೆ ವಾದವನ್ನು ಮಂಡಿಸಿದರು. ನೋಡಿ, ಪ್ರತಿಯೊಂದು ಅಂಶಗಳನ್ನು ಗಮನಿಸ್ತಾ ಇದ್ದೀವಿ. CV Nagesh ಅವರ ವಾದ ಬಹಳ ಬಲವಾಗಿ ಆಗ್ತಾ ಇದೆ. ಗೊತ್ತಿಲ್ಲ ಇದಕ್ಕೆ SPP ಅವರು ಯಾವ ರೀತಿ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳಿ. PSI ಅವರ ಮೊಬೈಲ್ ರಿಟ್ರೀವ್ ಯಾಕೆ ಮಾಡಿಲ್ಲ? ಅವ್ರದ್ದು ಮಾಡಬೇಕಲ್ವಾಗ, ತನಿಖೆಯ ಭಾಗ ಕೂಡ ಹೌದು. ಏನೆಲ್ಲ ಕಮ್ಯುನಿಕೇಷನ್ ಆಗಿದೆ ಅವರಿಬ್ಬರ ಮಧ್ಯೆ, ಪ್ರದೋಷ್ ಮತ್ತು PSI ಮಧ್ಯೆ ಅನ್ನೋದು ಗೊತ್ತಾಗಬೇಕಲ್ವಾ. CCTV ದೃಶ್ಯಗಳ ಸಾಕ್ಷ್ಯನಾಶಕ್ಕೆ ಯತ್ನಿಸಲಾಗಿದೆ. ಇಲ್ಲಿ ಶೆಡ್ಗಳ ಕೊಠಡಿ ಹಾಲ್ನಲ್ಲಿ ರಕ್ತದ ಕಲೆಗಳಿವೆ ಅಂತ ಹೇಳಿದ್ದಾರೆ. ರಕ್ತದ ಕಲೆಗಳು ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಏನಾದರೂ ಪ್ರೂಫ್ ಇದೆಯಾ? FSLನಲ್ಲಿ ಅದು ವರದಿಯಾಗಿದೆಯಾ? ನೋಡಿ, ಈ ಪ್ರಶ್ನೆಗಳನ್ನು CV Nagesh ಅವರು ಮುಂದೆ ಇಡ್ತಾ ಇದ್ದಾರೆ. ಅಂದರೆ ಈಗ ಚಾರ್ಜ್ ಶೀಟ್ನಲ್ಲಿರುವಂಥ ಕೆಲವೊಂದಿಷ್ಟು ಅಂಶಗಳೇನಿದಾವಲ್ಲ ಅದೆಲ್ಲವನ್ನ ಅಧ್ಯಯನ ಮಾಡಿದ್ದಾರೆ CV Nagesh ಅವರು.
ಸೈಂಟಿಫಿಕಲಿ ತನಿಖೆ ಮಾಡುವಾಗ ನಿಯಮಗಳು ಉಲ್ಲಂಘನೆ ಆಗಿದ್ದಾವೆ. ಈಗ CCTV ದೃಶ್ಯಗಳು ಏನಾಗಿದೆ ಅಂತ ಹೇಳಿದ್ರೆ, ಈಗ ದರ್ಶನ್ ಅವರು ಆ ವ್ರ್ಯಾಂಗ್ಲರ್ ಕಾರಲ್ಲಿ ಬರೋದು, ಜೊತೆಗೆ ಹೋಗೋದು, ಶೆಡ್ಡಿಂದ ಎಷ್ಟು ಸಲ ಬಂದರು ಎಷ್ಟು ಸಲ ಹೋದರು, ಆಮೇಲೆ ಶವ ಸಾಗಾಟ ಮಾಡಿದ್ದು, ಸ್ಕಾರ್ಪಿಯೋ ಎಲ್ಲ ರೆಕಾರ್ಡ್ ಆಯ್ತಲ್ವಾ? ಅದನ್ನು ಬಿಟ್ಟು ಉಳಿದಂತಹ ಸಾಕ್ಷ್ಯಗಳು ಎಲ್ಲಿದ್ದಾವೆ? ಅದನ್ನು ನಾಶ ಮಾಡಿದ್ದಾರೆ ಇವರು. ದರ್ಶನ್ ಅವತ್ತು ಶೆಡ್ನಲ್ಲಿ ಇದ್ರಾ ಇಲ್ವಾ? ನೋಡಿ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ CCTV ಫುಟೇಜ್ಗಳು ನೋಡಿ. ಈಗ ಅವ್ರು ಹೇಳ್ತಾ ಇರೋದು CCTVಗಳನ್ನು ಕೆಲವೊಂದಿಷ್ಟು ಸಾಕ್ಷ್ಯ ನಾಶ ಮಾಡಿದ್ದಾರೆ ಅಂತೇಳಿ. ಈಗ ಈ CCTV ನಾವೇನು ನೋಡ್ತಾ ಇದ್ದೀವಿ, ಅವತ್ತು ದರ್ಶನ್ ಆ್ಯಂಡ್ ಗ್ಯಾಂಗ್ ಶೆಡ್ಗೆ ಬರೋದು ಮಧ್ಯರಾತ್ರಿ, ಆಮೇಲೆ ಸಂಜೆ ಹೊತ್ತಿಗೆ ಶೆಡ್ಗೆ ಹೋಗೋದು ಈ ಸ್ಟೋನಿ ಬ್ರೂಕಿಂದ. ಹಾಗಾಗಿ ಡಿಜಿಟಲ್ ಸಾಕ್ಷ್ಯನಾಶದ ಬಗ್ಗೆ ಅನುಮಾನಗಳಿದಾವೆ ನಮಗೆ. ಡಿಜಿಟಲ್ ಸಾಕ್ಷ್ಯ ನಾಶ ಆಗಿದೆ ಇಲ್ಲಿ ಅಂಥೇಳಿ. ಈಗ ದರ್ಶನ್ ಅವ್ರಿಗೆ ವಾಟ್ಸಪ್ ಕಾಲ್ ಸಂದೇಶ, ವಾಟ್ಸಪ್ ಕಾಲು ಯಾರ್ಯಾರು ಮಾಡಿದ್ರು ಅದ್ರ ಬಗ್ಗೆ FSL ವರದಿಯಲ್ಲಿ ಯಾವುದು ಕೂಡ ಇಲ್ಲ. ಕೇವಲ ನೀವು ಸಾಕ್ಷ್ಯಗಳಿದೆ ಅಂತ ಹೇಳಿದಿರಿ. ಮೊಬೈಲಲ್ಲಿ ಡಿಲೀಟ್ ಆಗಿದ್ರೆ ವಿಡಿಯೋ ಮಾಡೋಕೆ ಹೇಳಿದ್ಯಾರು? ಪಂಚನಾಮೆ ವೇಳೆ ರಕ್ತದ ಕಲೆ ಇರುತ್ತೆ, ಆದರೆ FSL ವರದಿಲಿಲ್ಲ. FSL ವರದಿಲಿ ಬರಬೇಕಲ್ವಾ? ಇಂತಹ ಸಾಕ್ಷಿಗಳ ಸೃಷ್ಟಿಗೂ ಕೂಡ ಮಿತಿ ಇರಬೇಕು. ಇಲ್ಲಿ ದರ್ಶನ್ ವಿರುದ್ಧ ಸಾಕ್ಷಿಗಳು ಸೂಕ್ತವಾಗಿಲ್ಲ. ಇಲ್ಲಿ ರಕ್ತವನ್ನ ತೊಳೆಯಲಾಗಿಲ್ಲ, ಸ್ಥಳ ಪರಿಶೀಲನೆ ವೇಳೆಯೂ ವಿವರಿಸಿಲ್ಲ. ಮಣ್ಣಿನಲ್ಲಿ ರಕ್ತದ ಕಲೆ ಇದೆ ಎಂದು FSL ಪರೀಕ್ಷೆಯಲ್ಲಿ ಬಂದಿದೆ. ಮಣ್ಣಲ್ಲಿ ಶೆಡ್ ಹೊರಗಡೆ ರಕ್ತದ ಕಲೆ ಇರೋ ಮಣ್ಣನ್ನ ವಶಕ್ಕೆ ಪಡೆದಿದ್ದಾರೆ. ನೋಡಿ, ಇಲ್ಲಿ ಅಲ್ಲಿ ದರ್ಶನ್ ಅಥವಾ ಗ್ಯಾಂಗ್ ಏನಿದೆ, ರೇಣುಕಾ ಸ್ವಾಮಿಯನ್ನ ಅಲ್ಲಿ ಹೊಡೆದಾಗ ಅವನ ರಕ್ತ ಚಿಮ್ಮಿತ್ತು, ಆ ಒಂದು ಲಾಠಿ ಮೇಲಿತ್ತು, ಇವರ ಜೀನ್ಸ್ ಮೇಲಿತ್ತು, ಟೀ ಶರ್ಟ್ ಮೇಲಿತ್ತು, ಚಪ್ಪಲಿ ಮೇಲಿತ್ತು. ಪೊಲೀಸರು ಈ ಪ್ರಕರಣದಲ್ಲಿ ದೊಡ್ಡ ನಾಟಕ ಮಾಡಿದ್ದಾರೆ. ಮೊಬೈಲ್ನಲ್ಲಿ ವಿಡಿಯೋ ಡಿಲೀಟ್ ಆಗಿದ್ರೆ ಆ ವಿಡಿಯೋನ ಮಾಡಕ್ಕೆ ಹೇಳಿದ್ ಯಾರು ಹಾಗಾದ್ರೆ? ಅದನ್ನು ಹೇಳಿ ನೀವು ಮೊದಲು. ನೋಡಿ, ರಕ್ತದ ಕಲೆಗಳಿದ್ವು ಅಂತೇಳಿ ಚಾರ್ಜ್ ಶೀಟ್ನಲ್ಲಿ ಹೇಳಿದ್ದಾರೆ, ಆದರೆ FSLನಲ್ಲಿ ಎಲ್ಲೂ ಕೂಡ ಇಲ್ವಲ್ಲ. ನೋಡಿ, ಇದೆಲ್ಲವೂ ಕೂಡ ಪೊಲೀಸರ ತನಿಖೆಯ ವಿರುದ್ಧವೇ ಆಗ್ತಾ ಇದೆ. ಅಂದರೆ ಕೆಟ್ಟ ಚಾರ್ಜ್ ಶೀಟ್ ಇದು ಅಂಥೇಳಿ ಆಲ್ರೆಡಿ CV Nagesh ಅವರು ನಿನ್ನೆ ಹೇಳಿದರು. ಅಂದರೆ ಇಲ್ಲಿ ಬೇಕು ಅಂತಲೇ ದರ್ಶನ್ ವಿರುದ್ಧ ಕೆಲವೊಂದಿಷ್ಟು ಸಾಕ್ಷ್ಯಗಳನ್ನು ಇವರೇ ಹುಟ್ಟು ಹಾಕಿದ್ದಾರೆ ಅನ್ನುವಂತಹ ಅರ್ಥದಲ್ಲಿ CV Nagesh ಅವರು ವಾದವನ್ನು ಮಾಡ್ತಾ ಇದ್ದಾರೆ. ಡಿಜಿಟಲ್ ಸಾಕ್ಷ್ಯನಾಶದ ಬಗ್ಗೆ ಅನುಮಾನ ಇದೆ.
ಇಲ್ಲೂ ಕೂಡ ಅಷ್ಟೇ, ಈ ಡಿಜಿಟಲ್ ಈ ಫೋನ್ ಕರೆಗಳಾಗಿರ್ಬೋದು, ಇದರ ಬಗ್ಗೆ ಅನುಮಾನಗಳಿದ್ದಾವೆ. ಅದರಲ್ಲೂ ಸಬ್ ಇನ್ಸ್ಪೆಕ್ಟರ್ ವಿನಯ್ ಅವರ ಕಾಲ್ ಡೀಟೇಲ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಿದೆ ನಿಮ್ಮ ಹತ್ರ ಮಾಹಿತಿ? ಅದರ ಉಲ್ಲೇಖ ಮಾಡೇ ಇಲ್ವಲ್ಲ. ನೋಡಿ, ಪ್ರತಿಯೊಂದು ಅಂಶಗಳನ್ನು ನೀವು ಗಮನಿಸ್ತಾ ಇದ್ದೀರಿ. CV Nagesh ಅವರು ಮಾಡ್ತಿರುವಂಥದ್ದು. ಈ ರಕ್ತದ ಕಲೆಗಳ ಬಗ್ಗೆ ನೋಡಿ, ಅಲ್ಲಿ ಮರದ ರೀಪೀಸ್ ಇತ್ತು, ಲಾಠಿ ಇತ್ತು, ಆಮೇಲೆ ಚಪ್ಪಲಿ ಮೇಲೆ ರಕ್ತದ ಕಲೆ ಇತ್ತು, ಬಟ್ಟೆ ಮೇಲಿತ್ತು, ಆ ಬಟ್ಟೆಯನ್ನು ತೊಳೆದಿದ್ರು. ಇದು 9ನೇ ತಾರೀಕೆ ಬಟ್ಟೆಯನ್ನು ತೊಳೆದು ಒಣಗಿ ಹಾಕಿದ್ರು, ಕುಕ್ಕಿ ಕುಕ್ಕಿ ಒಗೆದಿದ್ರು. ಅದಾದಮೇಲೆ 12ನೇ ತಾರೀಕು ಇವರು ಆ ಬಟ್ಟೆಯನ್ನು ಸೀಸ್ ಮಾಡಿದರು. ಆವಾಗ ಸರ್ಫ್ ಹಾಕಿ ಒಗೆದ್ರು ಕೂಡ ರಕ್ತದ ಕಲೆಗಳು ಅಲ್ಲಿರಲಿಲ್ಲ. ನೋಡಿ, ಇದೆಲ್ಲ ಅಂಶಗಳು ಏನು ಆ್ಯಡ್ ಆಗುತ್ತೆ, ಏನು ಹೇಳುತ್ತೆ ಹಾಗಾದರೆ? ನೋಡಿ, ಸಾಧಾರಣ ಮಣ್ಣಿನಲ್ಲಿ ರಕ್ತದ ಸ್ಯಾಂಪಲ್ ಸಿಗುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ ಅವರು. ಪಂಚನಾಮೆಯಲ್ಲೇ ಇಲ್ಲದ್ದು FSL ವರದಿಯಲ್ಲಿ ಹೇಗೆ ಬಂತು? ಇದು ಇನ್ನೊಂದು ಮಾದರಿ ಸಾಕ್ಷಿಯ ಸೃಷ್ಟಿಯಾಗಿದೆ. ಬೇಕು ಅಂತಲೇ ಸಾಕ್ಷಿಗಳನ್ನು ಸೃಷ್ಟಿ ಮಾಡಿದ್ದಾರೆ ದರ್ಶನ್ ವಿರುದ್ಧ ಅನ್ನೋದು. ಪಂಚನಾಮೆಯಲ್ಲೂ ಇದನ್ನೇ ಹೇಳಲಾಗಿದೆ. ಸಾಧಾರಣ ಮಣ್ಣಿನಲ್ಲಿ ರಕ್ತದ ಸ್ಯಾಂಪಲ್ ಸಿಗುತ್ತಾ ನಿಮಗೆ ಅಂತ ಕೇಳಿದ್ದಾರೆ. ಅಂದ್ರೆ ಸ್ಥಳ ಮಹಜರ್ ಮಾಡೋಕ್ ಹೋದ್ರಲ್ವಾ ಆ ಟೈಮ್ನಲ್ಲಿ, ಅಂದ್ರೆ ಅಲ್ಲಿ ಮಣ್ಣಿನ ಮೇಲೆ ರಕ್ತ ಬಿದ್ದಿತ್ತು. ನೋಡಿ, ದರ್ಶನ್ ಚಪ್ಪಲಿಯೂ ಶೂ ಆಗಿರುವಾಗ ಇದರಲ್ಲೇನು ವಿಶೇಷತೆ ಇಲ್ಲ. ಪಂಚನಾಮೆಯಲ್ಲೂ ಕೂಡ ಇದನ್ನ ಹೇಳಲಾಗಿದೆ. ಸಾಧಾರಣ ಮಣ್ಣಿನಲ್ಲಿ ರಕ್ತದ ಸ್ಯಾಂಪಲ್ ಸಿಗುತ್ತಾ ನಿಮಗೆ ಹಾಗಾದ್ರೆ? ಅಂದ್ರೆ ನಾರ್ಮಲ್ ಆಗಿರುವಂಥ ಮಣ್ಣಲ್ಲಿ ರಕ್ತದ ಸ್ಯಾಂಪಲ್ ಹೆಂಗೆ ಸಿಕ್ಬಿಡುತ್ತೆ? ಅಲ್ಲಿ ಸ್ಥಳ ಮಹಜರಲ್ಲಿ ಇಲ್ಲದ್ದು ಅಂಶ ಇಲ್ಲಿ FSL ಬರುತ್ತೆ. ಅಂದ್ರೆ ಇದು ಬೇಕು ಅಂತಲೇ ಪೊಲೀಸರೇ ಸೃಷ್ಟಿ ಮಾಡಿರುವಂಥ ಸಾಕ್ಷಿ ಅಂತ ಹೇಳ್ತಿದ್ದಾರೆ CV Nagesh. ನೋಡಿ, ದರ್ಶನ್ ಚಪ್ಪಲಿ ಅವತ್ತು ಅವರು ಚಪ್ಪಲಿ ಹಾಕೊಂಡಿದ್ರಂತೆ. ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಹಾಕಿದ್ದೇನೋ ಶೂ ಧರಿಸಿದ್ರು ಅವತ್ತು, ಅವ್ರ ಮನೆಗೆ ಹೋಗಿ ಶೂ ಅನ್ನ ಜಪ್ತಿ ಮಾಡಿದ್ರು, ಅದನ್ನ ವಶಕ್ಕೆ ತೆಗೆದುಕೊಂಡ್ರು ಅಂತ ಹೇಳಿ ನಾಗೇಶ್ ಹೇಳಿದ್ದು ಅವತ್ತು ಅವರು ಶೂ ಹಾಕಿರ್ಲೇ ಇಲ್ಲ, ಎಲ್ಲಿಂದ ಬಂತು ಶೂ? ಹಾಗಾಗಿನೇ ಈ ಪ್ರತಿಯೊಂದು ಅಂಶಗಳೇನಿದ್ದಾವೆ CV Nagesh ಅವರು ಮಂಡಿಸ್ತಾ ಇರೋದು. ಇಲ್ಲಿ ಪೊಲೀಸರ ತನಿಖೆ ಯಾವ ಹಂತದಲ್ಲಿ ನಡೆದಿತ್ತು, ಯಾವ ಆಯಾಮದಲ್ಲಿ ನಡೆದಿತ್ತು, ಜೊತೆಗೆ ಇಲ್ಲಿ ಸಾಕ್ಷಿಗಳು ಏನು ಹೇಳ್ತಾ ಇದ್ದಾವೆ, ದರ್ಶನ್ ಅವರ ಪಾತ್ರ ನೋಡಿ. ಇಲ್ಲಿ ದರ್ಶನ್ ಅವರ ಈ ಕೊಲೆಯಲ್ಲಿ ಅವರ ಪಾತ್ರ ಇದೆಯಾ ಇಲ್ವಾ ಅನ್ನೋದ್ರ ಮೇಲೆ ಶಿಕ್ಷೆಯ ಪ್ರಮಾಣ ಮುಂದಿಂದು ನಿರ್ಧಾರ ಆಗುತ್ತೆ.
ಬಟ್ ಈಗ ನಾವು ಒಂದ್ ಸೈಡ್ ಅಷ್ಟೇ ನೋಡ್ತಾ ಇದ್ದೀವಿ, ಈಗ ದರ್ಶನ್ ಪರವಾಗಿ ನೋಡ್ತಾ ಇದ್ದೀವಿ ಅಷ್ಟೇ. ಇನ್ನು SPP ಅವ್ರ ವಾದ ಬಾಕಿ ಇದೆ, ಅವ್ರು ಏನೇನು ರೆಡಿ ಮಾಡ್ಕೊಂಡಿದಾರೋ ಗೊತ್ತಿಲ್ಲ ನಮಗೆ. ಆದರೆ ಇಲ್ಲಿ ಪಂಚನಾಮೆಯಲ್ಲಿ ಆದಂಥ ಕೆಲವೊಂದಿಷ್ಟು ಪ್ರಕ್ರಿಯೆಗಳು, ಅದಾದಮೇಲೆ FSLಗೂ ಅದಕ್ಕೂ ಇದಕ್ಕೂ ಸಾಮ್ಯತೆ ಇದೆ ಅಲ್ವಾ? ಒಂದೇ ಇರಬೇಕು. ಸ್ಥಳ ಮಹಜರ್ ಮಾಡಿದಾಗ ಸಿಗುವಂತಹ ಸಾಕ್ಷ್ಯಗಳು. ಈಗ ರಕ್ತದ ಕಲೆ ಇತ್ತು ನಮಗೆ, ಅದು FSL ಅದನ್ನು ಉಲ್ಲೇಖ ಮಾಡಿದ್ದಾರೆ ಅಥವಾ FSL ಅದು ಪ್ರೂವ್ ಆಯಿತು. ನೋಡಿ, ಒಂದಕ್ಕೊಂದು ಇಲ್ಲಿ ಸಾಮ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಹತ್ಯೆ ಸ್ಥಳದಲ್ಲಿ ಸಿಕ್ಕಂಥ ವಸ್ತುಗಳನ್ನು ಸಾಕ್ಷಿಗಳಾಗಿ ಮಾಡಲಾಗಿದೆ. ಮರದ ಕೊಂಬೆಯಲ್ಲಿ ರಕ್ತದ ಕಲೆ ಇದೆ ಅಂತ ಹೇಳಿದ್ದಾರೆ. FSL ವರದಿಯಲ್ಲಿ ರಕ್ತದ ಕಲೆ ಪತ್ತೆ ಆಗಿಲ್ಲ. ಹೇಗೆ ಬಂತು ಹಾಗಾದ್ರೆ ರಕ್ತದ ಕಲೆ? ನೀವೇ ಸೃಷ್ಟಿ ಮಾಡಿದ್ರಾ? ಅಪರಾಧ ನಡೆದ ಸ್ಥಳದಲ್ಲೂ ಕೂಡ ರಕ್ತದ ಕಲೆಗಳು ಪತ್ತೆಯಾಗಿಲ್ಲ. ನೋಡಿ, ಪಂಚನಾಮೆಯಲ್ಲೂ ಕೂಡ ಇದನ್ನೇ ಹೇಳಲಾಗಿದೆ. ಅಂದ್ರೆ ಸ್ಥಳ ಮಹಜರ್ ಸಂದರ್ಭದಲ್ಲಿ ರಕ್ತ ಎಲ್ಲಿಂದ ಬಂತ್ರಿ? ನೀವು ಹೇಳಿದ್ರಿ ಆ ಮರದ ಕೊಂಬೆ ಮೇಲೂ ಕೂಡ ರಕ್ತದ ಕಲೆ ಇತ್ತು ಅಂತ. ಇವರು ಕೇಳ್ತಾ ಇರೋದೀಗ ಪಂಚನಾಮೆಯಲ್ಲಿ ಇಲ್ಲದ್ದು FSL ನಲ್ಲಿ ಹೆಂಗ ಬಂತು ಅದನ್ನ ಕೇಳ್ತಾ ಇರೋದೀಗ ಅವರು. ನೀವು ದರ್ಶನ್ ಅವತ್ತು ಶೂ ಹಾಕಿದ್ರು ಅಂತ, ಅಂದ್ರೆ ಚಪ್ಪಲಿನ ಶೂ ಮಾಡಿದವ್ರು ನೀವು, ಇನ್ನು ಇದನ್ನ ಮಾಡೋಕೆ ಆಗದೆ ಇರುತ್ತಾ ಅಂತೇಳಿ ಕೇಳ್ತಾ ಇದ್ದಾರೆ. ರಕ್ತದ ಕಲೆ ಇದೆ ಅಂತ ಹೇಳಿದಿರಿ ನೀವು ಒಳಗಡೆ. FSL ನ ವರದಿಯಲ್ಲಿ ರಕ್ತದ ಕಲೆಗಳಿದೆ ಅನ್ನೋದು ಪತ್ತೆನೇ ಆಗಿಲ್ಲ. ಅಂದ್ರೆ ಆ ಕೃತ್ಯ ನಡೆದಂಥ ಜಾಗದಲ್ಲಿ ರಕ್ತದ ಕಲೆಗಳು ಎಲ್ಲೂ ಸಿಕ್ಕಿಲ್ಲ. ಪಂಚನಾಮೆಯಲ್ಲಿ ಇದನ್ನೇ ಹೇಳಲಾಗಿದೆ. ನೋಡಿ, ಒಂದೊಂದು ವಾದವೂ ಕೂಡ ಎಷ್ಟು ಬಲವಾಗಿದೆ CV Nagesh ಅವರದು ಅಂತೇಳಿ. ಅಂದರೆ ಮೇನ್ ಈಗ ರಕ್ತದ ಕಲೆಗಳನ್ನು ಇಟ್ಕೊಂಡು FSLಗೆ ಕಳಿಸಿದಾಗ ಅಲ್ಲಿ ಅದು DNA test ಆದಾಗ ಅದು ರೇಣುಕಾ ಸ್ವಾಮಿ ಇದೆ ಬ್ಲಡ್ಡು. ಈಗ ದರ್ಶನ್ ಜೀನ್ಸ್ ಮ್ಯಾಟ್ ಮೇಲೆ ಅಥವಾ ಅಲ್ಲಿ ಅವ್ರ ಶೂ ಅಲ್ಲಿ ಅವರು ಧರಿಸಿರುವಂತಹ ಬಟ್ಟೆಗಳ ಮೇಲೆ, ಅಂದರೆ ಇದು ಚಾರ್ಜ್ ಶೀಟ್ನಲ್ಲಿರೋದು. CV Nagesh ಅವರು ಕೇಳ್ತಿರೋದು ಸ್ಥಳ ಮಜರ್ ನಡೆದಾಗ ಅಲ್ಲಿದ್ದಂಥದಕ್ಕೂ ಮತ್ತು FSL ಇರೋದಕ್ಕೂ ವ್ಯತ್ಯಾಸಗಳಿದೆ ಅಂತೇಳಿ. ಹಾಗಾಗಿಯೇ ಈಗ ಸಾಕ್ಷ್ಯಗಳೇನಿದಾವಲ್ಲ, ಇದೇ ಮೇನ್ ಸಾಕ್ಷ್ಯಗಳು. ದರ್ಶನ್ ಅವರು ಅವತ್ತು ಕೊಲೆ ನಡೆದಂಥ ಸಂದರ್ಭದಲ್ಲಿ ಅಲ್ಲಿದ್ದರು ಅಥವಾ ಅವ್ರ ಪಾತ್ರ ಏನಿತ್ತು, ಪ್ರದೋಷ್ ಮೊಬೈಲ್ನಲ್ಲಿ ಮೃತನ ಫೋಟೋ ಇತ್ತೆಂದು ಹೇಳಿದ್ದಾರೆ. ಪಂಚನಾಮೆಯಲ್ಲೂ ಇದನ್ನೇ ಹೇಳಲಾಗಿದೆ.